Sige gudda ನಮ್ಮ ಕಾಡಾನೆ ಭೀಮನ ಜೊತೆ ಸ್ವಲ್ಪ ದಿನ ಇದ್ದ. ಸೊ ನಂತರ ಅವನಿಗೂ ಇವನಿಗೇನೋ ಸ್ವಲ್ಪ ಕಿರಿಕಾಗಿ ಈಗ ಸಪ್ರೇಟ್ ಆಗಿ ನಾನೊಂದು ತೀರಾ ನೀನೊಂದು ತೀರಾ ಅಂತ ಹೋರಾಡ್ತಾ ಇದ್ದಾನೆ. ಹಾಯ್ ನಮಸ್ಕಾರ, ನಾನೆಂದ ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ಹಾಸನದ ಬೇಲೂರು ಭಾಗದಲ್ಲಿ ಈ ಒಂದು ಕಾಡಾನೆಗಳ ಉಪಟಳ ಅನ್ನೋದು ಹೆಚ್ಚಾಗ್ತಾನೆ ಇದೆ. ಇದಕ್ಕೆ ಅರಣ್ಯ ಇಲಾಖೆ ಒಂದು ಪ್ಲಾನ್ ಮಾಡ್ಕೊಳ್ತದೆ. ಏನು ಅಂತಂದ್ರೆ, ಯಾವ ಕಾಡಾನೆಗಳಿಂದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆಯೋ ಆ ಆನೆಗಳನ್ನ ಕ್ಯಾಪ್ಚರ್ ಮಾಡಿ ಅವುಗಳನ್ನ ನೇರವಾಗಿ ಆನೆ ಶಿಬಿರಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿಗೆ ಟ್ರೈನ್ ಮಾಡೋದ ಅಥವಾ ಅವುಗಳಿಗೆ ರೇಡಿಯೋ ಕಾಲರ್ ಆಗಿಬಿಟ್ಟು ಬೇರೆ ಕಡೆ ಸ್ಥಳಾಂತರ ಮಾಡೋದ. ಸೊ ಈ ಥರ ಒಂದು ಪ್ಲಾನನ್ನು ಅರಣ್ಯ ಇಲಾಖೆ ಹಮ್ಮಿಕೊಳ್ಳುತ್ತೆ. ಸೊ ಈ ಒಂದು ಯೋಜನೆಯ ಪ್ರಕಾರ ಕರಡಿ ಕಾಡಾನೆಯನ್ನ ಸೆರೆ ಹಿಡಿದಿದ್ದಾರೆ. ಹಾಗಾದ್ರೆ ಅರಣ್ಯ ಇಲಾಖೆಯವರ ಪ್ರಕಾರ ಇನ್ನು ಮೂರು ಆನೆಗಳನ್ನ ಸೊ ಸೆರೆ ಹಿಡಿಯಲಿಕ್ಕೆ ಅವರು ಯೋಜನೆಯನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾದ್ರೆ ಆ ಮೂರು ಆನೆಗಳು ಯಾವುವು ಮತ್ತೆ ಸೆರೆ ಹಿಡಿತಕ್ಕಂಥ ಆನೆಗಳನ್ನ ಅರಣ್ಯ ಇಲಾಖೆ ಸೊ ನೇರವಾಗಿ ಕ್ರಾಲ್ಗೆ ಹಾಕಿ ಅಲ್ಲಿ ಪಳಗಿಸ್ತಾರ ಅಥವಾ ಕಾಡಿಗೆ ಸ್ಥಳಾಂತರ ಮಾಡ್ತಾರ? ಮತ್ತೆ ಈ ಒಂದು ಕಾಡಾನೆಗಳನ್ನ ಸೆರೆ ಹಿಡಿತಾ ಇದ್ರೆ ಈ ಒಂದು ಪ್ರಾಣಿಗಳು ಬದುಕ್ತಕ್ಕಂಥ ಹಕ್ಕನ್ನ ನಾವು ಕಸಿದುಕೊಳ್ತಾ ಇದ್ದೇವ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಸಣ್ಣ ಪ್ರಯತ್ನಕ್ಕೆ ಸದಾಕಾಲ ನಿಮ್ಮ ಬೆಂಬಲ ಇರಲಿ ಅಂತ ಆಶಿಸುತ್ತಾ ಸ್ನೇಹಿತರೆ, ನೀವಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಕರಡಿ ಈ ಒಂದು ಮಲೆನಾಡಿನ ಭಾಗದಲ್ಲಿ ತುಂಬಾನೇ ಹೈಪ್ ಕ್ರಿಯೇಟ್ ಮಾಡಿದ್ದ ಆನೆ. ಅದನ್ನು ನೋಡಿ ಭಯ ಬೀಳದೆ ಇರ್ತಕ್ಕಂಥವ್ರು ಯಾರೂ ಇರಲಿಲ್ಲ. ಯಾಕೆ ಅಂತಂದ್ರೆ ಅದು ಮೂರು ಜನರನ್ನ ಕೊಂದಿರ್ತದೆ, ಹಾಗೆ ಐದಕ್ಕಿಂತ ಹೆಚ್ಚು ಜನರಿಗೆ ಹಾನಿ ಮಾಡಿರ್ತದೆ. ಸೊ ಇಷ್ಟು ಭಯಂಕರ ಹಾಗೆ ಕ್ರೂರವಾಗಿರ್ತಕ್ಕಂಥ ಈ ಒಂದು ಕರಡಿಯನ್ನ ನಮ್ಮ ಕ್ಯಾಪ್ಟನ್ ಅಭಿಮನ್ಯುವಿನ ನೇತೃತ್ವದಲ್ಲಿ ಸೆರೆ ಹಿಡಿತಾರೆ. ಇದನ್ನ ಸೆರೆ ಹಿಡಿದು ಏನ್ ಮಾಡ್ತಾರೆ ಅಂತಂದ್ರೆ, ದುಬಾರೆ ಆನೆ ಶಿಬಿರಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಕ್ರಾಲಲ್ಲಿ ಹಾಕಿ ಸೊ ಅದನ್ನ ಪಳಗಿಸ್ತಾರೆ. ಪಳಗಿಸ್ಬಿಟ್ಟು ಅದನ್ನ ಮುಂದೆ ಈ ಒಂದು ಕಾಡಾನೆಗಳ ಒಂದು ಕಾರ್ಯಾಚರಣೆಗಾಗಿರ್ಬೋದು ಅಥವಾ ಬೇರೆ ಕೆಲಸಗಳಿಗೆ ಉಪಯೋಗಿಸಿಕೊಳ್ಳಬಹುದು ಅಂತ ಸೊ ಅಂದಾಜು. ಯಾಕೆ ಅಂತಂದ್ರೆ ಕರಡಿ ಹೆವಿ ಪವರ್ಫುಲ್, ದಷ್ಟ ಪುಷ್ಟವಾಗಿರ್ತಕ್ಕಂಥ ಆನೆ ಅದು. ಒಂದು ವೇಳೆ ಕರಡಿಗೇನಾದರೂ ಉದ್ದವಾದ ದಂತಗಳು ಇದ್ದಿದ್ರೆ ಆ ಒಂದು ಕರಡಿ ಕ್ಯಾಪ್ಚರಿಂಗ್ ಅಂತಕ್ಕಂಥದ್ದು ಹೆವಿ ರಿಸ್ಕ್ ಆಗ್ತಾ ಇತ್ತು. ಆ ವಿಡಿಯೋಗಳನ್ನು ನಾವು ನೋಡ್ತಾ ಇದ್ರೆ ಕರಡಿಗೆ ಮುಖ ಕೊಟ್ಟು ನಿಂತಿದ್ದು ಅಭಿಮನ್ಯು ಮಾತ್ರ. ಇನ್ನು ಪ್ರಶಾಂತ ಸ್ವಲ್ಪ ಫೈಟ್ ಮಾಡ್ದ. ಕೆಲವೊಂದು ಆನೆಗಳು ಸ್ವಲ್ಪ ಭಯ ಬಿದ್ದಿದ್ದು ಕನ್ಫರ್ಮ್. ಸೊ ಅಷ್ಟು ಬಲಾಢ್ಯವಾಗಿರ್ತಕ್ಕಂಥ ಕರಡಿಯನ್ನ ಸೆರೆ ಹಿಡಿದ್ರು. ಇನ್ನು ಇವರ ಪ್ರಕಾರ ಇನ್ನು ಮೂರು ಆನೆಗಳು ಈ ಒಂದು ಹಿಟ್ ಲಿಸ್ಟಲ್ಲಿದೆ. ಆ ಒಂದು ಆನೆಗಳು ಯಾವುದು ಅಂತಂದ್ರೆ ಈ ಒಂದು Sige gudda. ಸ್ನೇಹಿತರೆ, ಈ ಒಂದು Sige gudda ನಮ್ಮ ಕಾಡಾನೆ ಭೀಮನ ಜೊತೆ ಸ್ವಲ್ಪ ದಿನ ಇದ್ದ. ಸೊ ನಂತರ ಅವನಿಗೂ ಇವನಿಗೇನೋ ಸ್ವಲ್ಪ ಕಿರಿಕಾಗಿ ಈಗ ಸಪ್ರೇಟ್ ಆಗಿ ನಾನೊಂದು ತೀರಾ ನೀನೊಂದು ತೀರಾ ಅಂತ ಹೋರಾಡ್ತಾ ಇದ್ದಾನೆ ಈ Sige gudda. ಸೊ ಇದಕ್ಕೆ ಒಂದು ವಯಸ್ಸಂತ ಆಗಿದ್ರೆ ಕೆಲವರು ಹೇಳ್ತಾರೆ ಒಂದು ನಲವತ್ತು ವರ್ಷ ಅಂತ. ಸೊ ನನಗೆ ಅನ್ಸಿದ ಪ್ರಕಾರ ಒಂದು ಮೂವತ್ತ ಐದರಿಂದ ಮೂವತ್ತ ಏಳು ವರ್ಷ ಆಗಿರ್ಬೋದು. ಯಾಕೆ ಅಂತಂದರೆ ಆ ಒಂದು ಆನೆಗಳ ಒಂದು ವರ್ತನೆ ಆಗಿರ್ಬೋದು, ಅದು ನಡೆಯೋ ಸ್ಟೈಲ್ ನೋಡಿದ್ರೆ ಸ್ವಲ್ಪ ಅರ್ಥ ಆಗುತ್ತೆ ಏಜ್ ಅಷ್ಟಾಗಿಲ್ಲ ಅಂತ. ಸೊ ರೀಸನಿಂದ Sige ಗುಡ್ಡನ ಕ್ಯಾಪ್ಚರ್ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸೊ ಅವನನ್ನು ಕ್ಯಾಪ್ಚರ್ ಮಾಡೋದಕ್ಕೆ ರೀಸನ್ ಏನು ಅಂತಂದರೆ, ಪಾಪ ಅವನು ಯಾರಿಗೂ ಜನರಿಗೆ ತೊಂದರೆ ಕೊಡಲಿಲ್ಲ, ಆದರೆ ಅವನ ಒಂದು ಪರ್ಸ್ನಾಲಿಟಿ ಆ ಒಂದು ಏಜ್ಗೆ ತುಂಬ ಹೆವಿ ಆಗಿದೆ. ಸೊ ದಂತಗಳು ತುಂಬ ಚೆನ್ನಾಗಿರೋದ್ರಿಂದ ಅವನನ್ನು ಹಿಡ್ಕೊಂಡ್ರೆ ಮುಂದೆ ಯಾವುದಾದ್ರೂ ಒಂದು ಕ್ಯಾಪ್ಚರಿಂಗ್ಗೆ ಬಳಸ್ಬೋದು ಅಂತ. ಯಾಕೆ ಅಂತಂದರೆ ಈಗ ಪ್ರೆಸೆಂಟ್ ನಮಗೆ ಕುಮ್ಕಿ ಆನೆಗಳು ಅಂತ ನಾವು ನೋಡ್ತಾ ಇದ್ರೆ ಪ್ರಶಾಂತ ಹಾಗೆ ನಮ್ಮ ಅಭಿಮನ್ಯು ಬಿಟ್ಟು ಬೇರೆ ಆನೆಗಳಿಲ್ಲ. ಇಲ್ಲಿ ಮಹೇಂದ್ರ ಇರ್ಬೋದು, Dhananjaya ಇರ್ಬೋದು, ನಮ್ಮ ಭೀಮಾ ಇರ್ಬೋದು, ಶ್ರೀರಾಮ ಇರ್ಬೋದು. ಆದರೆ ಯಾವು ಸಹ ಕುಮ್ಕಿ ಆನೆಗಳಾಗೋದಕ್ಕೆ ಸದ್ಯಕ್ಕೆ ಸಾಧ್ಯ ಇಲ್ಲ. ಆ ರೀಸನಿಂದ ಇವ್ರು ಏನು ಮಾಡ್ತಿದ್ದಾರೆ ಅಂತಂದ್ರೆ ಈ ಒಂದು Sige ಗುಡ್ಡನನ್ನ ಸೆರೆ ಹಿಡ್ಕೊಂಡ್ರೆ ಬೆಸ್ಟು ಅಂತಕ್ಕಂಥ ಒಂದು ಯೋಚನೆ. ಸ್ನೇಹಿತರೆ, ಈ Sige gudda ಬಿಟ್ಟು ಮತ್ತೆರಡು ಆನೆಗಳಿದೆ. ಸೊ ಮತ್ತೊಂದು ಯಾವುದು ಅಂತಂದ್ರೆ ಈ ಒಂದು ಕಾಡಾನೆ ಕರಡಿ ಜೊತೆ ಸೊ ಒಂದು ಹದಿನಾರನೇ ತಾರೀಕು ಒಂದು ವಿಡಿಯೋ ವೈರಲ್ ಆಗಿತ್ತು. ಸೊ ಏನು ಅಂತಂದ್ರೆ ಕಾಡಾನೆ ಕರಡಿ ಇನ್ನೊಂದು ಆನೆ ಜೊತೆ ಫೈಟ್ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದು ಯಾವುದು ಅಂತಂದ್ರೆ ಕ್ಯಾಪ್ಟನ್. ಸೊ ಈ ಒಂದು ಕ್ಯಾಪ್ಟನ್ ಅಂತಕ್ಕಂಥ ಆನೆಯನ್ನ ಸೆರೆ ಹಿಡಿಯೋದಕ್ಕೆ ಸ್ವಲ್ಪ ಪ್ಲಾನಿಂಗ್ ಅನ್ನೋದು ನಡೀತಾ ಇದೆ. ಸೇಮ್ ಇವೆಲ್ಲಾನು ಕೂಡ ಒಂದೇ ರೇಂಜಲ್ಲಿ ಇರೋದ್ರಿಂದ ಮೇ ಬಿ ಅದನ್ನ ಹೇಳ್ತಿರೋದೇನು ಅಂತಂದ್ರೆ ಮುಂದೆ ಬೇರೆ ಒಂದು ರೀಸನ್ಸ್ಗೆ ಅದನ್ನ ಬಳಸ್ಕೊಳ್ಬೋದು, ಕ್ಯಾಪ್ಚರಿಂಗ್ ಆಗಿರ್ಬೋದು ಅಥವಾ ದಸರಾಗ ಆಗಿರ್ಬೋದು. ತುಂಬಾ ಚೆನ್ನಾಗಿರ್ತಕ್ಕಂಥ ಆನೆ ಅದು ಕ್ಯಾಪ್ಟನ್ ಅಂತಕ್ಕಂಥದ್ದು. ಸ್ನೇಹಿತರೆ, ಇದು ಬಿಟ್ಟು ಮತ್ತೊಂದು ಆನೆ ಯಾವುದು ಅಂತಂದ್ರೆ ಸೊ ಈ ಒಂದು ವಿಕ್ರಾಂತ್ ಅಂತಕ್ಕಂಥ ಆನೆ ಇದು. ಸೊ ಇದು ಸ್ವಲ್ಪ ಜನರಿಗೆ ಹಾವಳಿ ಅನ್ನೋದು ಕೊಡ್ತಾ ಇದೆ, ಹತ್ಸ್ಕೊಂಬರೋದು ಈ ತರ ಮಾಡ್ತಾ ಇದೆ. ಆದರೆ ಇದು ಯಾರನ್ನ ಕೊಂದಿದೆ ಅಂತಕ್ಕಂಥದ್ದು ಕೇಸಸ್ಸು ತುಂಬ ಕಡಿಮೆ ಇದು. ಸೊ ರೀಸನಿಂದ ಇವನು ಸ್ವಲ್ಪ ನೋಡೋದಕ್ಕೆ ನಮ್ಮ ಕರಡಿಯಾಗೆ ದಷ್ಟಪುಷ್ಟವಾಗಿದ್ದಾನೆ, ಆಯ್ತಾ. ಸೊ ಇವನನ್ನ ಹಿಡ್ಕೊಂಡ್ರೆ ಮುಂದೆ ಯಾವುದಾದ್ರೂ ಕೆಲಸಕ್ಕೆ ಯೂಸ್ ಆಗ್ಬೋದು, ಅಥವಾ ಇದು ಜನರಿಗೆ ಸ್ವಲ್ಪ ಅದೇ ಹೇಳ್ತಾ ಇದೀನಲ್ವಾ, ಯಾರ ಜನರನ್ನ ನೋಡಿದ್ರೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಕ್ಕಂಥ ಒಂದು ಸಿಗ್ನಲ್ಸ್ ಅನ್ನ ಕೊಡ್ತಾ ಇದೆ. ಸೊ ಅದಕ್ಕೆ ಮುಂದೆ ಇದು ಮನುಷ್ಯರನ್ನ ಕೊಲ್ತಕ್ಕಂಥ ಆನೆ ಆಗೋದಕ್ಕಿಂತ ಮುಂಚೆನೆ ಇದನ್ನ ಸೆರೆ ಹಿಡ್ಕೊಂಡ್ರೆ ಬೆಸ್ಟು ಅಂತ ಸೊ ಇಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪ್ಲಾನ್ ಮಾಡ್ಕೊಂಡಿದೆ. ಸೊ ನೋಡೋಣ ಈ ಒಂದು ಮೂರು ಕಾಡಾನೆಗಳನ್ನ ಯಾವಾಗ ಹಿಡಿತಾರೆ ಅಂತಕ್ಕಂಥದ್ದು. ಇದು ಎಕ್ಸಾಕ್ಟ್ ಇನ್ಫಾರ್ಮೇಶನ್. ಇನ್ನು ಅದೇ ರೀತಿಯಾಗಿ ತುಂಬಾ ಜನ ಈ ಪರಿಸರವಾದಿಗಳಾಗಿರ್ಬೋದು, ಹಾಗೆ ಈ ಒಂದು ಆನೆ ಪ್ರಿಯರಾಗಿರ್ಬೋದು, ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ಒಂದು ಕಾಡಾನೆಗಳನ್ನ ಸೆರೆ ಹಿಡಿಯೋದು ಬೇಡ ಅಂತ. ಯಾಕೆ ಅಂತಂದ್ರೆ ಈ ಒಂದು ಭೂಮಿಯ ಮೇಲೆ ಪ್ರತಿಯೊಂದು ಪ್ರಾಣಿಗೂ ಬದುಕ್ತಕ್ಕಂಥ ಒಂದು ಹಕ್ಕಿದೆ. ಆ ಒಂದು ಹಕ್ಕನ್ನ ನಾವು ಕಸಿದುಕೊಳ್ತಾ ಇದ್ದೀವಿ ಅಂತ ಕೆಲವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಕೆಲವರು ಆರ್ಗ್ಯೂ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂತಂದ್ರೆ, ಇಲ್ಲಿ ಅರಣ್ಯ ಇಲಾಖೆ ಕಾಡಾನೆಗಳನ್ನ ಕ್ಯಾಪ್ಚರ್ ಮಾಡ್ತಾ ಇದೆ ನಿಜ. ಸೊ ಇಲ್ಲಿ ನಾವು ಎರಡು ಆ್ಯಂಗಲಲ್ಲಿ ನಾವು ನೋಡ್ಬೇಕಾಗ್ತದೆ. ಸೊ ಇವರು ಈ ಆನೆಗಳನ್ನ ಕ್ಯಾಪ್ಚರ್ ಮಾಡಿ ಏನ್ ಮಾಡ್ತಾ ಇದ್ದಾರೆ, ಸೊ ತಗೊಂಡ್ಬಂದು ಆನೆ ಶಿಬಿರಕ್ಕೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಸೊ ಇಲ್ಲಿ ಅದನ್ನ ನೋಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಕ್ಯಾಪ್ಚರ್ ಮಾಡಿಬಿಟ್ಟು ಬೇರೆ ಕಡೆ ಕರ್ಕೊಂಡೋಗಿ ಬಿಡ್ತಾ ಇಲ್ಲ. ಸೊ ಇಲ್ಲಿ ಎರಡು ಆನೆಗಳನ್ನ ಆ ಥರ ಮಾಡಿದ್ರು ಏನಪ್ಪ ಅಂತಂದ್ರೆ, ಲಾಸ್ಟ್ ಟೈಮ್ ಹಿಡಿದಲ್ಲ ಕುಳ್ಳ ಆನೆ ಮತ್ತೊಂದು ತಣ್ಣೀರ್ ಅಂತಕ್ಕಂಥ ಆನೆ, ಈ ಎರಡು ಆನೆಗಳ ಕತೆ ಬಿಟ್ಟು ಸೊ ರಿಮೈನಿಂಗ್ ಅಂತ ನಾವು ನೋಡ್ತಾ ಇದ್ರೆ ಕ್ಯಾಪ್ಚರ್ ಮಾಡಿಬಿಟ್ಟು ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಆನೆ ಶಿಬಿರಗಳಿಗೆ ಕರ್ಕೊಂಡು ಹೋಗಿ ಬಿಡ್ತಾ ಇದ್ದಾರೆ. ಸೊ ಮತ್ತೊಂದು ಏನು ಅಂತಂದ್ರೆ, ನನಗೆ ಅನ್ಸಿದ ಪ್ರಕಾರ ಈ ಒಂದು ಕಾಡಾನೆಗಳು ಕಾಡಲ್ಲಿರೋದಕ್ಕಿಂತ ಈ ಒಂದು ಆನೆ ಶಿಬಿರದಲ್ಲಿ ಇದ್ರೇನೆ ಒಳ್ಳೇದು ಅಂತ ಒಂದು ಆ್ಯಂಗಲಲ್ಲಿ ನಾವು ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಕಾಡಲ್ಲಿ ಈ ಉಳಿವಿಗಾಗಿ ಹೋರಾಟ ಅಂತಕ್ಕಂಥದ್ದು ಕಾಮನ್ ಫ್ಯಾಕ್ಟರ್. ಸೊ ಎರಡು ಆನೆಗಳು ಎದುರಾದ್ರೆ ಅಲ್ಲಿ ಜಗಳ ಆಗ್ಬೋದು, ಅಥವಾ ಯಾವ ಆನೆಗೆ ಏನು ಬೇಕಾದ್ರೂ ಕೂಡ ಆಗ್ಬೋದು. ಮತ್ತೆ ಈ ಒಂದು ಕಾಡಾನೆಗಳಿಗೆ ಏನಾದರೂ ಸ್ವಲ್ಪ ಹುಷಾರಿಲ್ಲ ಅಂತಂದ್ರು ಅವುಗಳ ಕತೆ ಮುಗೀತು. ಸೊ ಇಲ್ಲಿ ಕ್ಯಾಂಪಲ್ಲಾದ್ರೆ ಏನು ಮಾಡ್ತಾರೆ ಅಂತಂದ್ರೆ ಅವುಗಳನ್ನ ನೋಡ್ಕೊಂತಕ್ಕ ಕೆಲಸ ಕೂಡ ಆಗುತ್ತೆ. ಸೊ ನನಗೆ ಅನ್ಸಿದ್ದ ಪ್ರಕಾರ ಯಾವ ಆನೆಗಳು ಮನುಷ್ಯನಿಗೆ ತೊಂದರೆ ಕೊಡ್ತಾ ಇದೆಯೋ ಅವುಗಳನ್ನ ಕ್ಯಾಪ್ಚರ್ ಮಾಡಿ ಅವುಗಳಿಗೆ ತರಬೇತಿಯನ್ನು ಕೊಟ್ಟು ಮತ್ತೆ ಆ ಒಂದು ಆನೆ ಶಿಬಿರದಲ್ಲೇ ಇಟ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಹಾಗಾದ್ರೆ ನಿಮಗೆ ಈ ಒಂದು ಇನ್ಸಿಡೆಂಟ್ಸ್ ಬಗ್ಗೆ ನಿಮಗೆ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.